Education Munnade ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾವು ಈ ದಿನ ಆರನೇ ತರಗತಿಗೆ ಸಂಬಂಧಪಟ್ಟಂಥ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು, ಅಂಕಗಳು ನಲವತ್ತು ಅಂಕಗಳು, ಅವಧಿ ತೊಂಬತ್ತು ನಿಮಿಷ ಇರುತ್ತೆ. ನಿಮಗೆ ನಲವತ್ತು ಅಂಕಗಳು ನಿಮಗೆ ಲಿಖಿತವಾಗಿರ್ತವೆ, ಇನ್ನು ಹತ್ತು ಅಂಕಗಳು ಮೌಖಿಕವಾಗಿರ್ತವೆ. ಒಟ್ಟು ಐವತ್ತು ಅಂಕಗಳು ಅನಲೈಸ್ ಮಾಡ್ತಾ ಹೋಗುತ್ತೆ. ಇಲ್ಲಿ ನಲವತ್ತು ಅಂಕಗಳಿಗೆ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಸಾಕು, ನಿಮಗೆ ಉತ್ತಮವಾದ ಅಂಕಗಳನ್ನು ಪಡಿಬೋದು. ಮೊದಲನೇ ಹೆಡ್ಡಿಂಗು ಈ ರೀತಿಯಾಗಿದೆ: ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಎನ್ನುವಂಥದ್ದು ಮೊದಲನೇ ಹೆಡ್ಡಿಂಗು. ಇಲ್ಲಿ ಮೂರು ಪ್ರಶ್ನೆಗಳು ಒಂದೊಂದು ಅಂಕ, ಮೂರು ಅಂಕಗಳನ್ನು ನೀವು ಪಡಿತಾ ಪಡಿಬೋದು. ಹಾಗಾದರೆ ಮೊದಲನೇ ಪ್ರಶ್ನೆ ಹೀಗಿದೆ, ಏನು ಅಂತಂದರೆ ಮೊದಲನೇ ಪ್ರಶ್ನೆ, ನೀರವ್ವ ಗಂಗವ್ವ ಡ್ಯಾಶ್ ಬಾರವ್ವ. ಹಾಗಾದರೆ ಇಲ್ಲಿ ಡ್ಯಾಶ್ ಯಾವಪ್ಪ ಅಂದರೆ ಯಾವ್ದನ್ನು ಮಳೆಯಾಗಿ ಬಾರವ್ವ ಅಂತ ಉತ್ತರ ಬರೆದು ನಿಮಗೆ ಒಂದು ಅಂಕ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹರಿಯು ಕೊಳದ ಹತ್ತಿರ ಡ್ಯಾಶ್ ಅನ್ನು ನೋಡಿದನು. ಏನನ್ನು ನೋಡಿದನು? ಬಿಳಿಯ ಕೊಕ್ಕರೆಯನ್ನು. ಬಿಳಿಯ ಕೊಕ್ಕರೆಯನ್ನು ಯಾರು ನೋಡಿದ್ದು? ಹರಿಯು ನೋಡ್ತಾ ಹೋಗ್ತಾನೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ, ಇದು ಏನು? ಕುನ್ನಿಗಳ ಅಂತೇಳಿ ನೀವು ಉತ್ತರವನ್ನು ಬರಿಬೇಕು. ನೋಡಿ, ಇಷ್ಟು ಬರೆದು ನಿಮಗೆ ಮೂರು ಅಂಕಗಳು. ಮಕ್ಕಳೇ, ನಾವು ಎರಡನೇ ಹೆಡ್ಡಿಂಗ್ ನೋಡ್ತಾ ಹೋಗೋಣ. ಆವರಣದಲ್ಲಿ ಕೊಟ್ಟಿರೋ ಸೂಚನೆಯಂತೆ ಉತ್ತರಿಸಿ. ಇಲ್ಲಿ ಮೂರು ಪ್ರಶ್ನೆಗಳಿರುತ್ತೆ, ಒಂದೊಂದು ಅಂಕ ಪಡಿಬೋದು. ಆವರಣದಲ್ಲಿ ಕೊಟ್ಟಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬರಿಬೇಕಾಗುತ್ತೆ. ಆವರಣದಲ್ಲಿ ನೋಡ್ತಾ ಹೋಗೋಣ. ನಾಲ್ಕು ಪ್ರಶ್ನೆ, ಕಾಗದ, ಪತ್ರ, ದೂರವಾಣಿ, ಓಲೆ. ಇದರಲ್ಲಿ ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೀರಿ. ಹಾಗಾದರೆ ಇದರಲ್ಲಿ ಯಾವ್ದು ಗುಂಪಿಗೆ ಸೇರಲ್ಲ? ಕಾಗದ ಅಂದ್ರೆ ಒಂದೇ, ಪತ್ರ ಅಂದ್ರೆ ಒಂದೇ, ಓಲೆ ಅಂದ್ರೂ ಒಂದೇ. ಹಾಗಾದರೆ ಇದು ಯಾವುದು? ದೂರವಾಣಿ. ದೂರವಾಣಿ ಗುಂಪಿಗೆ ಸೇರದ ಪದವಾಗಿದೆ. ನೀರು, ಐದನೇ ಪ್ರಶ್ನೆ, ನೀರು ಸಮಾನಾರ್ಥಕ ಪದವನ್ನು ಬರೀ. ನೀರಿಗೆ ಬೇರೆ ಬೇರೆ ಹೆಸರುಗಳನ್ನು ನೀವು ಬರಿಬೋದು. ಯಾವ್ಯಾವು? ಜಲ ಅಂತ ಬರಿಬೋದು, ಗಂಗೆ ಅಂತಲೂ ಕರೀತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳನ್ನು ನೀವು ಸಮಾನಾರ್ಥಕ ಪದವನ್ನು ಬರಿಬಹುದು. ನೆಕ್ಸ್ಟ್ ಪ್ರಶ್ನೆ ಯಾವುದು? ಆರನೇದು, ಕಾರ್ಯ ತದ್ಭವ ರೂಪ, ತತ್ಸಮ ತದ್ಭವ ರೂಪವನ್ನು ನೀವು ಬರಿಬೇಕಾಗುತ್ತೆ. ಕಾರ್ಯ ಯಾವುದು ಹತ್ತರ? ಕಜ್ಜ. ಯಾವುದು? ಕಜ್ಜ. ಕಜ್ಜ ಅಂತ ಬರೆದು ನಿಮಗೆ ಒಂದು ಅಂಕ ಸಿಗುತ್ತೆ. ಮಕ್ಕಳೇ, ಇಲ್ಲಿ ಮೂರಕ್ಕೆ ಮೂರು ಅಂಕಗಳನ್ನು ನೀವು ಪಡಿಬೋದು. ನೆಕ್ಸ್ಟ್ ಹೆಡ್ಡಿಂಗ್, ಮೂರನೇ ಹೆಡ್ಡಿಂಗ್ ನೋಡೋಣ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೀರಿ. ಇಲ್ಲಿ ಮೂರು ಪ್ರಶ್ನೆ ಒಂದೊಂದು ಅಂಕವನ್ನು ಬರಿತಾ ತಗೋ ತೆಗೆದುಕೊಳ್ಬೋದು. ಹಾಗಾದರೆ ಏಳನೇ ಪ್ರಶ್ನೆ ಈ ರೀತಿಯಾಗಿದೆ, ಗಿರೀಶ ಸವರ್ಣ ದೀರ್ಘ ಸಂಧಿ ಆದರೆ ಸುರೇಶ. ನೋಡ್ರಿ, ಇಲ್ಲಿ ಗಿರೀಶ ಅನ್ನೋದು ಸವರ್ಣ ದೀರ್ಘ, ಸುರೇಶ ನೀವು ಬಡಿಸ್ ಬಳಸ್ಬೇಕು. ಏನು? ಸುರ ಪ್ಲಸ್ ಈಶಾ ಸುರೇಶ. ಹಾಗಾದ್ರೆ ಯಾವ ಸಂಧಿ? ಗುಣಸಂಧಿ. ಗುಣಸಂಧಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಜುಳು ಜುಳು ಅನುಕರಣ ಅವ್ಯಯ ಆಟ ಪಾಠ ಯಾವುದು? ಜೋಡಿ ನುಡಿ.
ಜೋಡುನುಡಿ ಪದವಾಗಿದೆ. ಒಂಬತ್ತನೇ ಪ್ರಶ್ನೆ, ನೆರೆ ಮನೆ ಅಂದರೆ ಪಕ್ಕದ ಮನೆ, ಸೆರೆಮನೆ ಅಂದರೆ ಯಾವುದು? ಕಾರಾಗೃಹ. ಹ್ಞೂ ಇಷ್ಟು ಬರೆದ್ರೆ ನಿಮಗೆ ಎಷ್ಟು ಮಾರ್ಕ್ಸು? ಮೂರು ಮಾರ್ಕ್ಸ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗು, ಕೊಟ್ಟಿರುವ ಪದ್ಯವನ್ನು ಪೂರ್ಣಗೊಳಿಸಿ. ಇದು ಬರೆದ್ರೆ ನಿಮಗೆ ಒಂದು ಪದ್ಯ ಕೊಟ್ಟಿದ್ದಾರೆ, ಎರಡು ಅಂಕಗಳು. ಇಲ್ಲಿ ಹತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಏನಿದೆ? ನೀರವ ತಾಯಿ, ನೀರವ ತಾಯಿ ನೆಲದ ಕಣ ಕಣದಾಗ ಮನದ ಪದ ಪದರಾಗ ತುಂಬುತ್ತ ತಾಯಿ ಜೀವನ ನೀ ನಮಗೆ ನೀಡವ ತಾಯಿ ಅಂತ ಬರೆದು ನಿಮಗಿಲ್ಲಿ ಎರಡು ಅಂಕಗಳು ಸಿಗ್ತಾ ಹೋಗ್ತವೆ. ಓಕೆ ಮಕ್ಕಳೇ, ಹಾಗಾದರೆ ನೆಕ್ಸ್ಟ್ ಹೆಡ್ಡಿಂಗ್ ನಾವು ನೋಡ್ತಾ ಹೋಗೋಣ. ಐದನೇದು ಸಂದರ್ಭ ಸಹಿತ ವಿವರಿಸಿ. ಎರಡಕ್ಕೆ ಎರಡು ಮಾರ್ಕ್ಸು, ಎರಡೆರಡು ಅಂಕಗಳು ಸಿಗ್ತವೆ, ನಾಲ್ಕು ಅಂಕಗಳನ್ನು ಪಡಿಬೋದು. ಹನ್ನೊಂದನೇ ಪ್ರಶ್ನೆ ಈ ರೀತಿಯಾಗಿದೆ, ಶ್ರೀಮಂತರ ವರ್ತಕರಿಗೆ ಮಾರಿ ಬನ್ನಿ. ಹೌದು, ಇದು ಇಲ್ಲಿ ಬರಿಬೇಕಾದ್ರೆ ಮುಖ್ಯವಾಗಿ ಆಯ್ಕೆ ಯಾರು, ಯಾರಿಗೆ, ಯಾವ ಸಂದರ್ಭದಲ್ಲಿ ಅಂತ ಬರೆದು ನಿಮಗೆ ಎರಡು ಅಂಕ ಸಿಗ್ತಾ ಹೋಗುತ್ತೆ. ಅದರ ಮೊದಲನೇ ಪ್ರ ಒಂದು ನೋಡ್ತಾ ಹೋಗ್ತೀನಿ, ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಬಂದಿರುತ್ತೆ. ಹಾಗಾಗಿ ಅಲ್ಲಿ ಆಯ್ಕೆ ಬರೀಬೇಕು, ನಂತರ ಯಾರು ಯಾರಿಗೆ ಹೇಳಿದ ಅನ್ನೋದು ಸಂದರ್ಭ ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ. ಹನ್ನೆರಡನೇ ಪ್ರಶ್ನೆ, ಓ ಗೆಳೆಯ ಅರ್ಧವ ನೀ ಹೋರೋ ದಮ್ಮಯ್ಯ. ನೋಡ್ರಿ, ನೀ ನನಗಿದ್ದರೆ ಎಂಬ ಪಾಠದಿಂದ ಬಂದಿರುವಂಥ ಪದ ಒಂದು ಸಂದರ್ಭವಾಗಿದೆ. ಆಯ್ಕೆ ಬರೀಬೇಕು, ಯಾರು ಯಾರಿಗೆ ಮತ್ತು ಯಾವ ಸಂದರ್ಭದಲ್ಲಿ ಬರೆದು ನಿಮಗಿಲ್ಲೂ ಸಹ ಎರಡು ಅಂಕ ಸಿಗ್ತಾ ಹೋಗುತ್ತೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋಂಥದ್ದು ಮೂರು ಪ್ರಶ್ನೆಗಳು ಬರ್ತವೆ, ಒಂದೊಂದು ಅಂಕ ಪಡೀತಾ ಹೋಗ್ಬೋದು. ಇಲ್ಲಿ ಹದಿಮೂರು ಪ್ರಶ್ನೆ ಇದೆ, ಸಿದ್ಧಾರೂಢರ ಮಠವು ಯಾವ ಜಿಲ್ಲೆಯಲ್ಲಿದೆ? ಹಾಂ, ಇಲ್ಲಿ ಸಿದ್ಧಾರೂಢರ ಜಾತ್ರೆ ಎನ್ನುವಂಥ ಪಾಠದಿಂದ ಬಂದಿರುವಂಥ ಪ್ರಶ್ನೆ ಯಾವುದು ಅಂತಂದರೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿದೆ. ಇದು ಧಾರವಾಡ ಅಂದರೆ ಆಗಿನ ಧಾರವಾಡದ ಹುಬ್ಬಳ್ಳಿಯಲ್ಲಿ ಈ ಒಂದು ಮಠವು ಇರೋದು ನಾವು ಗಮನಿಸ್ತಾ ಬರೋದು. ನೆಕ್ಸ್ಟ್ ಹದಿನಾಲ್ಕು ಪ್ರಶ್ನೆ, ಹೃದಯ ವಚನಗಳ ಪದ್ಯವನ್ನು ಬರೆದ ಕವಿ ಯಾರು? ಹೃದಯ ವಚನಗಳನ್ನು ಬರೆದಂತಹ ಕವಿಯ ಹೆಸರನ್ನು ಇಲ್ಲಿ ಕೇಳಿದರೆ ಹೆಸರನ್ನು ಬರೀಬೇಕು. ಯಾರು? ಅಮೃತ ಸೋಮೇಶ್ವರ. ಅಮೃತ ಸೋಮೇಶ್ವರ ಅಂತ ಬರೆದ್ರೆ ನಿಮಗೆ ಒಂದು ಅಂಕ. ಭೀಮಣ್ಣನು ಎಲ್ಲಿಗೆ ಹೋದನು? ಭೀಮಣ್ಣನು ಎಲ್ಲಿಗೆ? ಸಂತೆಗೆ ಹೋದನು. ನೀ ನನಗಿದ್ದರೆ ಪದ್ಯದಿಂದ ಬಂದಿರುವಂಥ ಪ್ರಶ್ನೆ. ಇಷ್ಟು ಬರೆದ್ರೆ ನಿಮಗೆ ಎಷ್ಟು ಅಂಕ? ಒಂದು ಅಂಕ ಸಿಗ್ತಾ ಹೋಗುತ್ತೆ. ಮಕ್ಕಳೇ, ನಾವು ನೆಕ್ಸ್ಟ್ ಹೆಡ್ಡಿಂಗ್ ಏಳು ನೋಡೋಣ. ಏಳು ಹೆಡ್ಡಿಂಗಲ್ಲೇ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಆರು ಪ್ರಶ್ನೆಗಳು ಕೇಳ್ತಾರೆ, ಎರಡೆರಡು ಅಂಕ, ಹನ್ನೆರಡು ಅಂಕ ಪಡಿಬಹುದು. ಹಾಗಾದರೆ ಮೊದಲನೇ ಪ್ರಶ್ನೆ ನೋಡ್ತೋಗೋಣ. ಹದಿನಾರನೇ ಪ್ರಶ್ನೆ, ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ನೋಡ್ರಿ, ಹರಿಯೇ ಕೊಕ್ಕರೆಗೆ ಹೇಗೆ ಉಪಚರಿಸಿದರಂತ ಬರೆದ ಬರೆದ್ರೆ ನಿಮಗೆ ಇಲ್ಲಿ ಎರಡು ಅಂಕ. ಇದು ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಬಂದಿರುವಂಥ ಪ್ರಶ್ನೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ರೀತಿಯಾಗಿದೆ, ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದು ಬರೆದ್ರೆ ಅಂದರೆ ಯಾಣದ ಕುರಿತೊಂದು ಪತ್ರ ಅಂದರೆ ಅಲ್ಲೊಂದು ದಂತಕಥೆ ಇದೆ, ಯಾವ ರೀತಿಯಾಗಿ ಅದಕ್ಕೆ ಯಾಣ ಅಂತೇಳಿ ಬಂತು ಅನ್ನೋದ್ರ ಬಗ್ಗೆ ಬರೆದ್ರೆ ನಿಮಗೆ ಇಲ್ಲಿ ಎರಡು ಮಾರ್ಕ್ಸು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕನ್ನಡ ನಾಡು ಏಕೆ ಕಣಗೊಳ್ಳಲು ಕನ್ನಡಕ್ಕೆ ಪ್ರೇರಣೆಯಾದ ಘಟನೆ ಯಾವುದು? ಅಂದರೆ ಕನ್ನಡ ನಾಡಿಗರಿಗೆ ಯಾವ ಘಟನೆ ಪ್ರೇರಣೆ ಆಗೋದು ಸಿಕ್ತು ಅನ್ನೋದ್ರ ಬಗ್ಗೆ ನೀವು ಬರೆದ್ರಲ್ಲಿ ಎರಡು ಅಂಕಗಳು ಕಾಣ್ತಾ ಹೋಗ್ತೀವಿ. ನೆಕ್ಸ್ಟ್ ಕಿತ್ತೂರು ರಾಣಿ ಚೆನ್ನಮ್ಮಳಲ್ಲಿ ನಿನಗೆ ಮೆಚ್ಚುಗೆಯಾದ ಅಂಶಗಳು ಯಾವ್ಯಾವು? ಕಿತ್ತೂರಿನ ಕೇಸರಿ, ಆ ಕೇಸರಿ ಕಿತ್ತೂರಿನ ಕೇಸರಿಯಲ್ಲಿ ಆ ರಾಣಿ ಚೆನ್ನಮ್ಮ ಹೇಗೆ ವೀರತನದಿಂದ ರೋಷದಿಂದ ಹೆಂಗೆ ಹೋರಾಟ ಮಾಡಿದ್ಲು ಅನ್ನೋದ್ರ ಬಗ್ಗೆ ನೀವು ಮೆಚ್ಚುಗೆ ಪಡೆದಂಥ ಅಂಶಗಳು ಬರೆದು ನಿಮಗಿಲ್ಲಿ ಎರಡು ಅಂಕಗಳು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಇಪ್ಪತ್ತನೇದು, ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು? ನೋಡಿ, ಇದು ಸಹ ಧನ್ಯವಾದ ಹೇಳಿದ್ರಿಂದ ಒಂದು ಪ್ರಶ್ನೆ ಆಗಿರೋದು. ಇಲ್ಲಿ ಸಹ ನೀವೇನು ಬೇಕು ಬರೆದು ನಿಮಗಿಲ್ಲಿ ಎರಡು ಅಂಕಗಳು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್, ಜನ ಕೆರಳಿ ಜರಿಯುವುದು ಯಾವಾಗ? ಪದ್ಯದಿಂದ ಬಂದಿರುವಂಥ ಒಂದು ಪ್ರಶ್ನೆ, ಅಮೃತ ಸೋಮೇಶ್ವರದಿಂದ ಬಂದ ಬಂದಿದೆ. ಅಲ್ಲಿ ನೀವು ಬರೆದ್ರೆ ನಿಮಗಿಲ್ಲಿ ಎರಡು ಅಂಕ, ಯಾವಾಗ ನಮ್ಮನ್ನು ಜರಿತಾರೆ ಜನಗಳು ಅನ್ನೋದ್ರ ಬಗ್ಗೆ ಕುರಿತು. ನೆಕ್ಸ್ಟ್ ಹೆಡ್ಡಿಂಗ್ ನಾವು ನೋಡ್ತಾ ಹೋಗೋಣ. ಯಾವುದು ಅಂತಂದರೆ ಇಲ್ಲಿ ಎಂಟನೇ ಹೆಡ್ಡಿಂಗು, ಕೊಟ್ಟಿರುವ ಕವಿಯ ಕಾಲ, ಕೃತಿಯ ಸ್ಥಳ, ಪ್ರಶಸ್ತಿಗಳ ಬಗ್ಗೆ ಬರೀರಿ. ಬರೆದ್ರೆ ನಿಮಗಿಲ್ಲಿ ಎರಡು ಮಾರ್ಕ್ಸು. ಹಾಗಾದರೆ ಯಾವ ಕವಿ? ಡಾಕ್ಟರ್ ಅನುಪಮ ನಿರಂಜನ್. ಇವರ ಕಾಲ ಬರೀಬೇಕು, ಇವರ ಒಂದು ಹುಟ್ಟಿದ ಸ್ಥಳ ಬರೀಬೇಕು, ಆನಂತರ ಕೃತಿಗಳು ಬರೀಬೇಕು, ನಂತರ ಪ್ರಶಸ್ತಿಗಳು ಬರೀಬೇಕು. ಇಷ್ಟು ಬರೆದ್ರೆ ನಿಮಗೆ ಎಷ್ಟು ಅಂಕ? ಎರಡು ಅಂಕ ಸಿಗ್ತಾ ಹೋಗುತ್ತೆ. ಓಕೆ ಮಕ್ಕಳೇ, ಇಷ್ಟು ಬರೆದು ಬರೀತೀರಲ್ವಾ? ಚೆನ್ನಾಗಿ ಬರೀರಿ, ಎರಡು ಅಂಕಗಳು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗು ಕೊನೆಯದಾಗಿ ಒಂಬತ್ತನೇ ಹೆಡ್ಡಿಂಗು, ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರೀರಿ ಅಂತೇಳಿ ಉತ್ತರಿಸಿ ಅಂತ ಕೇಳುತ್ತೆ. ಇಲ್ಲಿ ಎರಡು ಪ್ರಶ್ನೆಗಳಿರುತ್ತೆ, ಎರಡಕ್ಕೆ ನಾಲ್ಕು ಅಂಕಗಳು, ಎಂಟು ಅಂಕಗಳು ನೀವು ಪಡಿಬಹುದು. ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಇಪ್ಪತ್ತ್ಮೂರನೇ ಪ್ರಶ್ನೆ ಇದೆ, ಸಿದ್ಧಾರೂಢ ಜಾತ್ರೆಯ ತೇರೆಳೆಯುವ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ವರ್ಣಿಸಿ. ಸಿದ್ಧಾರೂಢ ಜಾತ್ರೆ ನಡೀತಲ್ವಾ, ಆ ಸಂದರ್ಭದಲ್ಲಿ ತೇರೆಳೀತಾರೆ. ತೇರೆಳಿಬೇಕಾದ್ರೆ ಆ ಸಂದರ್ಭ ಹೇಗಿತ್ತು ಅನ್ನೋದ್ರ ಬಗ್ಗೆ ಕುರಿತು ನೀವು ಬರೆದ್ರೆ ನಿಮಗಿಲ್ಲಿ ನಾಲ್ಕು ಅಂಕಗಳು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಇಪ್ಪತ್ನಾಲ್ಕು ಪ್ರಶ್ನೆ, ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರವನ್ನು ಬರೆಯಿರಿ. ಮಕ್ಕಳೇ, ನೀವು ಈಸಿಯಾಗಿ ಬರಿಬೋದು. ಇಲ್ಲಿ ಇಂದ ಇವರಿಗೆ, ನಂತರ ಆದಮೇಲೆ ಮಾನ್ಯರೇ, ನೆಕ್ಸ್ಟು ವಿಷಯ ವಿಷಯ ಇಷ್ಟು ಬರೆದಾದ್ಮೇಲೆ ನೆಕ್ಸ್ಟ್ ವಿಷಯದ ವಿವರಣೆ ಬರಿಬೇಕು. ಇವೆಷ್ಟು ಬರೆದು ನಿಮಗೆ ನಾಲ್ಕು ಅಂಕಗಳು ಸಿಗ್ತಾ ಹೋಗ್ತೀರಿ. ಆನಂತರ ಮುಕ್ತಾಯ ಒಕ್ಕಣೆ ಬರಿಬೇಕು, ಧನ್ಯವಾದಗಳೊಂದಿಗೆ ಬರೆದು ದಿನಾಂಕ, ಸ್ಥಳ, ಇವರಿಗೆ ಅಂತ ಬರೆದು ಹೊರವಿಳಾಸ ಬರೆದು ನಿಮಗೆ ಎಷ್ಟು ಅಂಕ? ನಾಲ್ಕು ಅಂಕಗಳು. ಅಂದರೆ ಇಲ್ಲಿ ಕೊಟ್ಟಿರೋದು ನಿಮ್ಮೂರಿನ ರಸ್ತೆಗೆ ನೋಡಿ, ಏನು ಯಾರು ಅಂದರೆ ನಿನ್ನ ಹೆಸರು ಬರಿಬೇಕು, ನಿನ್ನ ಹೆಸರು ಬರೆದು ನೀನು ತರಗತಿ ಬರೆದು ನಿಮ್ಮೂರ ಹೆಸರು ಬರಿಬೇಕು. ನೆಕ್ಸ್ಟ್ ಯಾರಿಗೆ ಬರಿಬೇಕು? ಸಂಬಂಧಿಸಿದ ಕಚೇರಿ ಅಂದರೆ ನಿಮ್ಮದು ಗ್ರಾಮ ಪಂಚಾಯತಿ ಬಂದರೆ ಗ್ರಾಮ ಪಂಚಾಯತಿ ಅಂತ ಬರೀಬೇಕು. ಹಾಗೆಯೇ ನಗರ ಪಾಲಿಕೆ ಬಂದರೆ ನಗರ ಪಾಲಿಕೆ, ಅಥವಾ ಬೇರೆ ಏನಾವುದಾದ್ರು ಬಂದರೆ ಅದಕ್ಕೆ ಇಲಾಖೆಯವ್ರಿಗೆ ಬರೀಬೇಕು. ಏನಕ್ಕೆ ಬರೀಬೇಕು? ರಸ್ತೆಗೆ ಬೀದಿ ದೀಪವನ್ನು, ನಮ್ಮೂರಿನ ರಸ್ತೆಗೆ ಬೀದಿ ದೀಪನ ಅಳವಡಿಸಂತೆ ಕೋರಿ ಅಂತೇಳಿ ವಿಷಯದಲ್ಲಿ ಬರಿತಾ ಹೋಗಬೇಕು. ವಿಷಯದ ವಿವರಣೆ ಬರೆದು ನಿಮ್ಗೆ ಬರೆದ್ರೆ ಒಟ್ಟಾರೆ ಎಷ್ಟು ಅಂಕಗಳ? ನಾಲ್ಕು ಅಂಕಗಳು ಸಿಗ್ತವೆ. ನೀವು ಉತ್ತಮವಾದ ಅಂಕಗಳನ್ನು ಪಡೆಯಿರಿ. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಹಾಗೆಯೇ ಶುಭವಾಗಲಿ.